ಗೌತಮ್ ಪರ ಪ್ರಚಾರಕ್ಕೆ ಹೋಗದ ವಿಚಾರ ಕೋಲಾರಕ್ಕೆ ಸಿಎಂ ಡಿಸಿಎಂ ಬರೋದೇ ನನಗೆ ಗೊತ್ತಿರಲಿಲ್ಲ. ಸಚಿವ ಕೆಎಚ್ ಮುನಿಯಪ್ಪ ರಿಯಾಕ್ಷನ್ ಇದು. ಅವ್ರು ಬರೋದೇ ಗೊತ್ತಿರ್ಲಿಲ್ವಂತೆ. ಮಾಧ್ಯಮದಲ್ಲೇ ಅಷ್ಟೆಲ್ಲ ತೋರಿಸಿದೀವಿ. ಇನ್ನ ಕೋಲಾರ ಭಾಗದ ಪ್ರಮುಖ ನಾಯಕರು ಇವರಿಗೆ ಆಹ್ವಾನ ಕೊಡ್ದಲೇ ಅಲ್ಲಿ ಹೋಗಿದ್ದಾರ? ಏನು ಹೇಳಿಕೆ ಕೊಟ್ಟಿದ್ದಾರೆ ಏನಪ್ಪ ಮುನಿಯಪ್ಪ ಅವರು? ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮುನಿಯಪ್ಪ ಅವರಿಗೆ ಯಾವ ರೀತಿಯಾದಂಥ ಅಸಮಾಧಾನ ಇದೆ ಅಂತ. ನಾನು ಗೌತಮ್ ನಾಮಪತ್ರ ಸಲ್ಲಿಕೆಗೆ ಹೋಗಿದ್ನಲ್ಲ, ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದೇನೆ, ಕೋಲಾರದಲ್ಲಿ ಬೈರತಿ ಸುರೇಶ್ ಉಸ್ತುವಾರಿ ಆಗಿದ್ದಾರೆ, ನನಗೆ ಸಿಎಂ ಡಿ ಸಿ ಎಂ ಹೋಗೋದೇ ಗೊತ್ತಿರಲಿಲ್ಲ ಅಂದ್ಬಿಟ್ಟು ತೇಪೆ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಕೋಲಾರದ ಉಸ್ತುವಾರಿ ಸುರೇಶ್ದು, ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ನನ್ನದು. ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಬೇಕು, ಎಲ್ಲರೂ ಕೂಡ ಒಂದೇ ಕಡೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ ಮುನಿಯಪ್ಪ. ಇದ್ರ ಮುಖಾಂತರ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಕೋಲಾರಕ್ಕೆ ಹೋಗಿ ಪ್ರಚಾರ ಮಾಡ್ತೀನೋ ಇಲ್ವೋ ಅನ್ನುವ ರೀತಿಯಲ್ಲಿ ಡೌಟ್ ಅಲ್ಲಿ ಮಾತನಾಡ್ತಾ ಇದ್ದಾರೆ ಮುನಿಯಪ್ಪ ಅವರು.
ಇಲ್ಲ, ನಾಮಿನೇಷನ್ ಹಾಕಿ ಬರೋಕ್ಕೆ ಹೋಗಿ ಬಂದ್ನಲ್ಲ, ಇಲ್ಲಿ ಈ ಜಿಲ್ಲೆದು ಉಸ್ತುವಾರಿ ನೋಡೋಕೆ ಹೇಳಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಸುರೇಶ್ ಉಸ್ತುವಾರಿ ಇದೆ, ಅವ್ರು ಮಾಡ್ತಾಯಿದ್ದಾರೆ. ಏನೂ ಅಭ್ಯಂತರ ಇಲ್ಲ.
ಸರ್, ತಾವು ಕೂಡ ಹೋಗಿಲ್ಲ, ಮತ್ತೆ ನಿಮ್ಮ ಮಗಳು ಕೂಡ ಹೋಗಿಲ್ಲ. ಮುನ್ಸಿಂಹ ಹಾಗೆ.
ನಿನ್ನೆನ ಕಾರ್ಯಕ್ರಮದ ಬಗ್ಗೆ ನಾನು ಇಲ್ಲಿ ಬೇರೆ ಪ್ರೋಗ್ರಾಮ್ನಲ್ಲಿದ್ದೆ, ಬಟ್ ಅವರು ನಮ್ಗೆ ವರ್ತಮಾನನೂ ಕೊಟ್ಟಿಲ್ಲ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ನಂದು. ನಾವು ಒಬ್ಬೊಬ್ಬರು ಒಂದೊಂದು ಕಡೆ ಕೆಲಸ ಮಾಡಬೇಕೆಲ್ಲ, ಒಂದೇ ಕಡೆ ಕೆಲಸ ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಅಧ್ಯಕ್ಷರು ನಮಗೆ ಇಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ, ಇಲ್ಲಿ ಮಾಡ್ತಾಯಿದ್ದೀವಿ.
ಗೌತಮ್ ಪರ ಪ್ರಚಾರಕ್ಕೆ ಹೋಗದ ವಿಚಾರ ಕೋಲಾರಕ್ಕೆ ಸಿಎಂ ಡಿಸಿಎಂ ಬರೋದೇ ನನಗೆ ಗೊತ್ತಿರಲಿಲ್ಲ. ಸಚಿವ ಕೆಎಚ್ ಮುನಿಯಪ್ಪ ರಿಯಾಕ್ಷನ್ ಇದು. ಅವ್ರು ಬರೋದೇ ಗೊತ್ತಿರ್ಲಿಲ್ವಂತೆ. ಮಾಧ್ಯಮದಲ್ಲೇ ಅಷ್ಟೆಲ್ಲ ತೋರಿಸಿದೀವಿ. ಇನ್ನ ಕೋಲಾರ ಭಾಗದ ಪ್ರಮುಖ ನಾಯಕರು ಇವರಿಗೆ ಆಹ್ವಾನ ಕೊಡ್ದಲೇ ಅಲ್ಲಿ ಹೋಗಿದ್ದಾರ? ಏನು ಹೇಳಿಕೆ ಕೊಟ್ಟಿದ್ದಾರೆ ಏನಪ್ಪ ಮುನಿಯಪ್ಪ ಅವರು? ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮುನಿಯಪ್ಪ ಅವರಿಗೆ ಯಾವ ರೀತಿಯಾದಂಥ ಅಸಮಾಧಾನ ಇದೆ ಅಂತ. ನಾನು ಗೌತಮ್ ನಾಮಪತ್ರ ಸಲ್ಲಿಕೆಗೆ ಹೋಗಿದ್ನಲ್ಲ, ನಾನು ಚಿಕ್ಕಬಳ್ಳಾಪುರ ಕ್ಷೇತ್ರದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದೇನೆ, ಕೋಲಾರದಲ್ಲಿ ಬೈರತಿ ಸುರೇಶ್ ಉಸ್ತುವಾರಿ ಆಗಿದ್ದಾರೆ, ನನಗೆ ಸಿಎಂ ಡಿ ಸಿ ಎಂ ಹೋಗೋದೇ ಗೊತ್ತಿರಲಿಲ್ಲ ಅಂದ್ಬಿಟ್ಟು ತೇಪೆ ಹಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಕೋಲಾರದ ಉಸ್ತುವಾರಿ ಸುರೇಶ್ದು, ಬೆಂಗಳೂರು ಗ್ರಾಮಾಂತರದ ಉಸ್ತುವಾರಿ ನನ್ನದು. ಒಬ್ಬೊಬ್ರು ಒಂದೊಂದು ಕಡೆ ಕೆಲಸ ಮಾಡಬೇಕು, ಎಲ್ಲರೂ ಕೂಡ ಒಂದೇ ಕಡೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ ಮುನಿಯಪ್ಪ. ಇದ್ರ ಮುಖಾಂತರ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನಾನು ಕೋಲಾರಕ್ಕೆ ಹೋಗಿ ಪ್ರಚಾರ ಮಾಡ್ತೀನೋ ಇಲ್ವೋ ಅನ್ನುವ ರೀತಿಯಲ್ಲಿ ಡೌಟ್ ಅಲ್ಲಿ ಮಾತನಾಡ್ತಾ ಇದ್ದಾರೆ ಮುನಿಯಪ್ಪ ಅವರು.
ಇಲ್ಲ.
ಇಲ್ಲ, ನಾಮಿನೇಷನ್ ಹಾಕಿ ಬರೋಕ್ಕೆ ಹೋಗಿ ಬಂದ್ನಲ್ಲ, ಇಲ್ಲಿ ಈ ಜಿಲ್ಲೆದು ಉಸ್ತುವಾರಿ ನೋಡೋಕೆ ಹೇಳಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಅಲ್ಲಿ ಸುರೇಶ್ ಉಸ್ತುವಾರಿ ಇದೆ, ಅವ್ರು ಮಾಡ್ತಾಯಿದ್ದಾರೆ. ಏನೂ ಅಭ್ಯಂತರ ಇಲ್ಲ.
ಸರ್, ತಾವು ಕೂಡ ಹೋಗಿಲ್ಲ, ಮತ್ತೆ ನಿಮ್ಮ ಮಗಳು ಕೂಡ ಹೋಗಿಲ್ಲ.
ನಿನ್ನೆನ ಕಾರ್ಯಕ್ರಮದ ಬಗ್ಗೆ ನಾನು ಇಲ್ಲಿ ಬೇರೆ ಪ್ರೋಗ್ರಾಮ್ನಲ್ಲಿದ್ದೆ, ಬಟ್ ಅವರು ನಮ್ಗೆ ವರ್ತಮಾನನೂ ಕೊಟ್ಟಿಲ್ಲ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ನಂದು. ನಾವು ಒಬ್ಬೊಬ್ಬರು ಒಂದೊಂದು ಕಡೆ ಕೆಲಸ ಮಾಡಬೇಕೆಲ್ಲ ಒಂದೇ ಕಡೆ ಕೆಲಸ ಮಾಡೋಕ್ಕಾಗಲ್ಲ. ಮುಖ್ಯಮಂತ್ರಿಗಳು ಅಧ್ಯಕ್ಷರು ನಮಗೆ ಇಲ್ಲಿ ಮಾಡೋಕ್ಕೆ ಹೇಳಿದ್ದಾರೆ, ಇಲ್ಲಿ ಮಾಡ್ತಾಯಿದ್ದೀವಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.